ಒಂದು ಹೊಸ ವಿಷಯ ತಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ರಾಷ್ಟ್ರೀಯ ಭಾವೈಕ್ಯತೆ. ಇಲ್ಲಿ ಎರಡು ಮಾತುಗಳು ಸ್ಪಷ್ಟವಾಗಿ ಗೊತ್ತಾಗುತ್ತೆ ನಮ್ಗೆ. ಒಂದು ರಾಷ್ಟ್ರ, ಇನ್ನೊಂದು ಭಾವ, ಮತ್ತೊಂದು ಅದರಲ್ಲಿ ಐಕ್ಯತೆ. ಐಕ್ಯತೆ ಅಂತ ಒಂದ್ ಕಡೆ ನಾನು ಒಂದಿಷ್ಟು ಅಂಶಗಳನ್ನ ನೋಡಿದಾಗ ಇಲ್ಲಿ ಭಾವನೆಗಳು ಪ್ರತಿಯೊಬ್ಬ ಈ ಸೃಷ್ಟಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಯ ಪ್ರತಿಯೊಬ್ಬರ ಭಾವನೆಗಳು ಒಂದಾಗ್ಬೇಕು, ಅವಾಗ ನಮ್ಮಲ್ಲಿ ಐಕ್ಯತೆ ಬರ್ತೈತಿ. ಹಾಗಾದ್ರೆ ಇಲ್ಲಿ ರಾಷ್ಟ್ರೀಯ ಭಾವೈಕ್ಯತೆ ಅಂದ್ರೆ ಏನು? ನಾವು ಎಲ್ಲಿ ಹುಟ್ಟಿದೀವಿ, ಎಲ್ಲಿ ಬೆಳೆದಿದ್ದೀವಿ, ಆ ಹುಟ್ಟಿದ ಬೆಳೆದ ಮನೆಯನ್ನು ನಾವು ಹೆಂಗ್ ಪ್ರೀತಿಸ್ತೀವೋ, ನಾವು ಹುಟ್ಟಿದ ಬೆಳೆದ ದೇಶವನ್ನ, ರಾಷ್ಟ್ರವನ್ನ ಅಷ್ಟೇ ಪ್ರೀತಿಯಿಂದ ಗೌರವಿಸಬೇಕು, ಪ್ರೀತಿಸಬೇಕು, ಆರಾಧಿಸಬೇಕು. ಇದನ್ನು ನಾವೇನಂತ ಕರಿತೀವಿ ಅಂದ್ರೆ ರಾಷ್ಟ್ರದ ಬಗ್ಗೆ ಇರ್ತಕ್ಕಂಥ ನಮ್ಮ ಪ್ರೀತಿಯ ಭಾವನೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರು ಧ್ಯಾನ. ನೋಡಿ, ನಮ್ಮ ನಾಡು, ಈ ಭೂಮಿ ಹೇಗಿದೆ ಅಂದ್ರೆ ಸರ್ವ ಜನಾಂಗದ ಒಂದು ಶಾಂತಿಯ ತೋಟ. ನೋಡಿ, ಮನೆಯನ್ನ ಕಟ್ಬೇಕಾದ್ರೆ ಭೂಮಿ ನೀವು ಯಾವ ಜಾತಿಯವ ಯಾವ ಧರ್ಮದವ ಅಂತ ಕೇಳಿಲ್ಲ ಅದು, ಅಲ್ವಾ? ನೀವು ಶ್ವಾಸ ಎಳ್ಕೊಳ್ಬೇಕಾದಾಗ ನೀವು ಯಾವ ಜಾತಿಯವ ಯಾವ ಧರ್ಮದವ ಯಾವ ಮತದವ ಅಂತ ಎಲ್ಲೂ ಕೇಳಿಲ್ಲ. ಹಾಗಾಗಿ ಇಲ್ಲಿ ಧರ್ಮ ಅಂತ ಅಂದ್ರೆ ಅರ್ಥ ಮೌಲ್ಯಯುತವಾಗಿರ್ತಕ್ಕಂಥ ಬದುಕು. ಜೀವನದಲ್ಲಿ ಮೌಲ್ಯವನ್ನ ಅಳವಡಿಸಿಕೊಂಡು ಯಾವನು ಬದುಕ್ತಾನೋ ಅವನೇ ನಿಜವಾದಂತ ಧರ್ಮಿ. ಅದಕ್ಕನ್ನೇ ಪ್ರಾಣಿಗಳಿಗೂ ಮನುಷ್ಯನಿಗೂ ಹೋಲಿಕೆ ಮಾಡ್ತಾರೆ. ಆಹಾರ ನಿದ್ರಾ ವಯಮೈತು ನಾನೇ ಸಮಾನವೇ ತತ್ ಪಶುವಿರ್ನಾರಾಣಂ ಧರ್ಮೋ ಐತೇಶೋ ಅಧಿಕೋ ವಿಶೇಷೋ ಧರ್ಮೋ ವಿಹೀನ ಪಶುಭಿ ಸಮಾನ. ಅಂದ್ರೆ ಊಟ ಮಾಡುದು, ನಿದ್ರೆ ಮಾಡುದು, ಮಕ್ಕಳ ಮರಿ ಮಾಡುದು, ಎಲ್ಲಾ ಚಟುವಟಿಕೆಗಳು ಪ್ರಾಣಿಗಳಿಗೂ ಮನುಷ್ಯನಲ್ಲಿ ಸೇಮ್ ಇದೆ. ಆದರೆ ಧರ್ಮ ಅನ್ನೋದೇನೈತಲ್ಲ ಮನುಷ್ಯನಲ್ಲಿದೆ. ಅಂದ್ರೆ ಮೌಲ್ಯಯುತವಾಗಿರ್ತಕ್ಕಂಥ ಬದುಕು ಮನುಷ್ಯನಲ್ಲಿದೆ. ಹಾಗಾಗಿ ಪ್ರಾಣಿಗಳಿಗಿಂತಲೂ ಶ್ರೇಷ್ಠ ಯಾರು? ಮನುಷ್ಯ. ಹಾಗಿದ್ದಾಗ ಇಲ್ಲಿ ಇವತ್ತಿನ ಜೀವನದಲ್ಲಿ ನಾವು ಹೇಗಿದ್ದೀವಿ ಅಂತಂದ್ರೆ ವಸ್ತುಗಳನ್ನ ಬಹಳ ಪ್ರೀತಿಸ್ತೀವಿ, ಮನುಷ್ಯರನ್ನ ಬಳಸ್ಕೋತೀವಿ.
ವಸ್ತುಗಳನ್ನ ಹೆಚ್ಚು ಪ್ರೀತಿಸ್ತೀವಿ, ಮನುಷ್ಯರನ್ನ ಬಳಸ್ಕೊತೀವಿ. ಆದ್ರೆ ಆಗ್ಬೇಕಾಗಿದ್ದೇನು? ಮನುಷ್ಯರನ್ನ ಪ್ರೀತಿಸ್ಬೇಕು, ವಸ್ತುಗಳನ್ನ ಬಳಸ್ಕೊಳ್ಬೇಕು. ಸೊ ಇಂತಹ ಸಮಯದಲ್ಲಿ ನಮಗ ಭಾವೈಕ್ಯತೆ ಬರ್ಬೇಕಾದಾಗ ಏನಾಗತ್ತಂದ್ರೆ, ನಾವು ನಿಜವಾಗಿ ಇಲ್ಲಿ ವಾಸಿಸ್ತಕ್ಕಂಥ ಪ್ರತಿಯೊಬ್ಬ ಧರ್ಮದ ವ್ಯಕ್ತಿಯೂ ಕೂಡ ತನ್ನ ಧರ್ಮವನ್ನ ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು. ಒಂದೇದು, ತಾನಿರುವ ಧರ್ಮವನ್ನ ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು. ಜೊತೆಗೆ ನಮ್ಮ ಜೊತೆಗಿರ್ತಕ್ಕಂಥ ಅನ್ಯ ಧರ್ಮವನ್ನು ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕು. ಅವಾಗ ನಾವೇನ್ ಅರ್ಥ ಮಾಡ್ಕೊಂಡಿದ್ದೀವಲ್ಲ, ನಮ್ಮ ಧರ್ಮವನ್ನು ನಾವೆಷ್ಟು ಪ್ರೀತಿಸ್ತೀವಿ, ಗೌರವಿಸ್ತೀವೋ, ಇನ್ನೊಬ್ಬರ ಧರ್ಮವನ್ನು, ಇನ್ನೊಬ್ಬರ ಆಚರಣೆಗಳನ್ನು, ಇನ್ನೊಬ್ಬರ ರೀತಿ ನೀತಿಗಳನ್ನು ನಾವು ಗೌರವದಿಂದ ಕಾಣಬೇಕು. ಇದು ನಿಜವಾದಂತ ಐಕ್ಯತೆಗೆ ದಾರಿಯಾಗತ್ತೆ ಅಂತ. ಈಗ ನಾವು ನಿಜವಾಗಿ ಧರ್ಮದ ಮೂಲವನ್ನ ತಿಳ್ಕೊಂಡಾಗ ಎಲ್ಲ ಧರ್ಮಗಳು ಒಂದೇ ಹೇಳ್ತವು. ನೋಡ್ರಿ, ಒಂದೊಂದು ಧರ್ಮ ಒಂದೊಂದು ವಿಶೇಷವಾಗಿ ಒತ್ತು ಕೊಡ್ತಾರೆ. ಹಿಂದೂ ಧರ್ಮ ಅಂತ ತೆಗೆದುಕೊಂಡಾಗ ಸತ್ಯತೆಗೆ ಹೆಚ್ಚು ಒತ್ತು ಕೊಡುತ್ತೆ. ಸತ್ಯ, ಗಾಡ್ is truth, ಸತ್ಯಂ ಶಿವಂ ಸುಂದರಂ ಅಂತ ಹೇಳ್ತಾರೆ, ಹೌದಾ? ಅಂದ್ರೇನು? ಸತ್ಯಕ್ಕೆ ಹೆಚ್ಚು ಮಾನ್ಯತೆ. ಹಂಗಂತ ಉಳಿದ ಗುಣಗಳಿಲ್ಲ ಅಂತಲ್ಲ. ಈಗ ಇಸ್ಲಾಂ ಧರ್ಮ ತೆಗೆದುಕೊಳ್ಳಿ, ಇಸ್ಲಾಂ ಅಂದ್ರೆ ಶಾಂತಿ, ಶಾಂತಿ ಪ್ರಿಯರದು, ಶಾಂತಿಗೆ ಹೆಚ್ಚು ಒತ್ತು ಕೊಡ್ತಾರೆ, ಏಕದೇವೋಪಾಸನೆಗೆ ಒತ್ತು ಕೊಡ್ತಾರೆ, ಹೆಚ್ಚು ಕೊಡ್ತಾರೆ. ಇನ್ನು ಕ್ರಿಶ್ಚಿಯನ್ರು ಪ್ರೇಮಕ್ಕೆ ಹೆಚ್ಚು ಒತ್ತು ಕೊಡ್ತಾರೆ, ಅವರು ಪ್ರೀತಿ ಪ್ರೇಮಗಳಿಗೆ ಹೆಚ್ಚು ಒತ್ತು ಕೊಡ್ತಾರೆ. ಹಾಗಂತ ಉಳಿದ ಗುಣಗಳಿಲ್ಲ ಅಂತಲ್ಲ, ಎಲ್ಲ ಗುಣಗಳಿದೆ ಅದರಲ್ಲಿ. ಸೊ ಹಾಗೆ ಅಹಿಂಸೆ, ಜೈನ ಧರ್ಮ ತಗೊಂಡ್ರು ಅಹಿಂಸೆಯನ್ನ ಬೋಧನೆ ಮಾಡ್ತಾರೆ. ಹಾಗೆ ಈ ವಾಸಿಸ್ತಕ್ಕಂಥ ಭೂಮಂಡಲದಲ್ಲಿ ವಾಸಿಸ್ತಕ್ಕಂಥ ಪ್ರತಿಯೊಂದು ಧರ್ಮನೂ ಕೂಡ ಭಗವಂತ ಒಬ್ಬನೇ ಅಂತ ಹೇಳಿದೆ. ನೋಡಿ, ಕ್ರಿಸ್ತ ಹೇಳ್ತಾನೆ, God is light, I am son of God, I am messenger of God ಅಂತ ಹೇಳ್ತಾನೆ. ದೇವರು ಜ್ಯೋತಿ ಸ್ವರೂಪ, ನಾನು ದೇವರ ಮಗು, ನಾನು ದೇವರ ಸಂದೇಶವನ್ನು ತಂದಿರತಕ್ಕಂತ ಸಂದೇಶ ದೂತ ಅಂತ ಹೇಳ್ತಾನೆ ಅವನು. But I am not God ಅಂತ ಹೇಳುದಿಲ್ಲ, ನಾನೇ ಗಾಡ್ ಅಂತ ಹೇಳುದಿಲ್ಲ. ಹಾಗೇನೆ ಗುರುನಾನಕರು ಹೇಳ್ತಾರೆ, ಏಕ ಓಂಕಾರ ನಿರಾಕಾರ, ಒಬ್ಬನೇ ಇದ್ದಾನೆ ಅವನು, ನಿರಾಕಾರನಾಗಿದ್ದಾನೆ. ಅಂದ್ರೆ ನಮ್ಮ ಹಾಗೆ ದೇಹ ಇಲ್ಲ ಅವನಿಗೆ, ಅವನು ನಿರಾಕಾರನಾಗಿದ್ದಾನೆ ಅಂತ ಕುರಾನಲ್ಲಿ ಬರುತ್ತೆ. ಅಲ್ಲಾ ಏಕ್ ನೂರ್ ಹೇ, ಅಲ್ಲಾಹು ಏನಾಗ್ಯಾನ ಅವನು ಒಂದು ಬೆಳಕಾಗಿದ್ದಾನೆ, ಲೈಟ್, ಪಾಯಿಂಟ್ ಆಫ್ ಲೈಟ್ ಕುರಾನಲ್ಲಿ ಬರುತ್ತೆ ನೋಡಿ, ಲೈಟ್ ಅಂತ ಹೇಳ್ತೀವಿ. ಗಾಂಧೀಜಿ ಅವರು ಏನಂದ್ರ, ಈಶ್ವರ ಅಲ್ಲಾ ತೇರೆ ನಾಮ್ ಸಬ್ಕೋ ಸನ್ಮತಿ ದೇ ಭಗವಾನ್ ಅಲ್ವಾ? ನೋಡಿ, ಬಸವಣ್ಣವರು ಹೇಳಿದ್ರು, ದೇವನೊಬ್ಬ ನಾಮ ಹಲವು, ಪರಮ ಪ್ರತಿರೋಧೆ ಗಂಡನೊಬ್ಬ ಮತ್ತೊಂದಕ್ಕೆ ಇದನ್ನಾರು ಕಿವುಗ ಕೊಯ್ಯುವೆನು ಅಂತ ಹೇಳಿದ್ರು ಬಸವಣ್ಣವರು. ಹಾಗಾದ್ರೆ ಇವತ್ತು ಸತ್ಯವಾಗಿರ್ತಕ್ಕಂಥ ಸರ್ವಧರ್ಮದವರಿಗೂ ಒಬ್ಬನೇ ತಂದೆ. ಉದಾಹರಣೆ, ನೀವು ಅಂಗಡಿಗೆ ಹೋಗ್ತೀರಿ, ಅಂಗಡಿಗೆ ಹೋದಾಗ ಹಿಂದಿ ಬಲ್ಲವರು ಭಯ್ಯ ಏಕೆ ಕೆಜಿ ಚಾವಲ್ ದೇದೋಣ ಅಂತ ಕೇಳ್ಕೊಂಡ್ ಬರ್ತೀರಿ, 1 ಕೆಜಿ ಅಕ್ಕಿ ಕೊಟ್ಟು ಕಳಿಸ್ತಾನ ಅವನು. ಹಾಗೇನೋ ಒಬ್ರು ಕನ್ನಡದ, ಏ ಸೆಟ್ರ 1 ಕೆಜಿ ಅಕ್ಕಿ ಕೊಡ್ರಿ ಅಂತ ಕೇಳ್ತಾರ. ಅವ ಏನ್ ಕೊಟ್ಟು ಕಳಿಸ್ತಾನ? ಅಕ್ಕಿನ ಕೊಟ್ಟು ಕಳಿಸ್ತಾನ. ಇಂಗ್ಲಿಷ್ ಬರೋ ಒಂದು please give me 1 kg rice.
ಅವಾಗ ಏನ್ ಕೊಟ್ಟು ಕಳಿಸ್ತಾನ ಅವನ ಅಂಗಡಿ ಅವನು? ಅಕ್ಕಿನೇ ಕೊಟ್ಟು ಕಳಿಸ್ತಾನೆ. ಹಾಗಾದ್ರೆ ಇಲ್ಲಿ ಭಾಷೆಗಳು ಬೇರೆ ಆಗುವ, ವಸ್ತು ಒಂದೇ. ಹಾಗೆ ನಮ್ಮಲ್ಲಿಯೂ ಕೂಡ ದೇವರ ಬಗ್ಗೆ ಕಲ್ಪನೆ ಏನಂತಂದ್ರೆ ಎಲ್ಲ ಧರ್ಮದವರು ಒಬ್ಬನೇ ಪರಮಾತ್ಮ ಇದ್ದಾನೆ, ಅವನಿಗೆ ನೀವು ಅಲ್ಲ ಅಂತ ಕರೀರಿ, ಗಾಡ್ ಅಂತ ಕರೀರಿ, ಜೇವ ಅಂತ ಕರೀರಿ, ಈಶ್ವರ ಅಂತ ಕರೀರಿ, ಇರುವುದು ಪರಮಾತ್ಮ ಒಂದೇ. ಹಾಗಾದ್ರೆ ಒಂದೇ ಅಂತಂದ್ಮೇಲೆ ಒಬ್ಬ ತಂದೆ ಮಕ್ಕಳು ಅಂದಮೇಲೆ ನಾವು ಹೇಗಿದ್ದೀವಿ, ಏನಾಗ್ತೀವಿ ನಾವು ಪರಸ್ಪರ? ಒಬ್ಬ ತಂದೆಗೆ ಮಕ್ಕಳು ಇದ್ದಾಗ ಏನಾಗ್ತಾರೆ? ಸಹೋದರ ಸಹೋದರಿಯರು. ಈ ಸತ್ಯ ಇವತ್ತು ನಮ್ಮ ಮಕ್ಕಳಿಗೆ ಅರಿವಾಗಬೇಕಾಗಿದೆ. ಅವಾಗ ಎಲ್ಲರೂ ನಾವು ಒಬ್ಬ ತಂದೆ ಮಕ್ಕಳಂದ್ರೆ ಹೆಂಗಿರ್ಬೇಕು? ಸಹೋದರ ಸಹೋದರರ ರೀತಿಯಲ್ಲಿ ಎಷ್ಟು ಪ್ರೀತಿ ಸ್ನೇಹ ಬಾಂಧವ್ಯ ಇರುತ್ತಲ್ಲ, ಅದು ಇನ್ನೂ ಇಮ್ಮಡಿ ಮುಮ್ಮಡಿ ಆಗ್ತಾ ಹೋಗ್ಬೇಕು. ಅವಾಗ ನಮ್ಮಲ್ಲಿ ರಾಷ್ಟ್ರೀಯ ಭಾವೈಕ್ಯತೆ ಅಂತ ಬರುತ್ತೆ. ಅದಕ್ಕೆ ರಾಷ್ಟ್ರೀಯತೆ ಅಂದ್ರೆ ಅರ್ಥ, ನಾನು ಹುಟ್ಟಿದಂತ ಭೂಮಿ, ನಾನು ಬೆಳೆದಂತ ಭೂಮಿ, ನಾನು ಉಸಿರಾಡಿಸ್ತಕ್ಕಂಥ ಗಾಳಿಯನ್ನು ತೆಗೆದುಕೊಳ್ತಕ್ಕಂಥ ಭೂಮಿಯನ್ನ ಮೊದಲು ಪ್ರೀತಿಸಬೇಕು, ಅದನ್ನು ಗೌರವಿಸಬೇಕು, ಅದನ್ನ ಆರಾಧಿಸಬೇಕು. ಅದಕ್ಕೆ ಭಾರತೀಯರು ಅದಕ್ಕೆ ಅದನ್ನ ವಿಶ್ಲೇಷಣೆ ಮಾಡ್ರ. ಬಾ ರತಿ ಅಂದ್ರೆ, ಬಾ ಅಂದ್ರೆ ಬೆಳಕು, ಪ್ರಕಾಶಮಾನವಾಗಿರ್ತಕ್ಕಂಥ ಚೈತನ್ಯ ಚೇತನ ಅಂತ. ಬಾ ಅಂದ್ರೆ ದೊಡ್ಡ ಬಾ, ಚೈತನ್ಯ ಚೇತನ ಶಕ್ತಿ ಯಾರು? ಪರಂಜ್ಯೋತಿ ಆಗಿರ್ತಕ್ಕಂಥ ಪರಮಾತ್ಮ, ಪರಮ ದಯಾಮಯನಾಗಿರ್ತಕ್ಕಂಥ ಅಲ್ಲ. ಹೆಸರೆಲ್ಲ ಒಂದೇ, ನಾವು ಕರೆಯೋರು ಬೇರೆ ಬೇರೆ ಕರೆಯಕತ್ತಿ. ಈಗ ನೋಡಿ, ಮನೆ ನಾಲ್ಕು ಮಂದಿ ಮಕ್ಳು ಇದ್ರಂದ್ರ ಒಬ್ಬ ಅಪ್ಪಾಜಿ ಅಂತ ಕರಿತಾನೆ, ಒಬ್ಬ ಪಪ್ಪ ಅಂತ ಕರಿತಾನೆ, ಒಬ್ಬ ಬಾಬಾ ಅಂತ ಕರಿತಾನೆ ಅಲ್ವಾ? ನೋಡಿ, ಕರೆಯುವ ಒಬ್ಬ ಅಪ್ಪ ಅಪ್ಪ ಅಂತ ಕರಿತಾನೆ, ಕರೆಯುವ ವಿಧಾನ ಬೇರೆ, ಬಟ್ ವ್ಯಕ್ತಿ ಯಾರು? ತಂದೆ ಒಬ್ಬನೇ. ಹಾಗೆ ಪರಮಾತ್ಮನನ್ನ ನಾವೆಲ್ಲ ಧರ್ಮದಲ್ಲಿ ಸಾರ. ಅದಕ್ಕೆ ಯಾಕೆ ಹೇಳ್ತೀವಿ ಅಂದ್ರೆ ಐಕ್ಯತೆ ಯಾವಾಗ ಬರುತ್ತಂದ್ರೆ ಎಲ್ಲ ಧರ್ಮವನ್ನ ನಾವು ತಿಳ್ಕೊಳ್ಬೇಕು, ಚೆನ್ನಾಗಿ ತಿಳ್ಕೊಳ್ಬೇಕು. ನನ್ನ ಧರ್ಮವನ್ನ ನಾನು ಗೌರವಿಸುವುದರ ಜೊತೆಗೆ ಇನ್ನೊಂದು ಧರ್ಮವನ್ನು ಕೂಡ ನಾವು ಅವರ ಆಚರಣೆಗಳನ್ನ ಗೌರವಿಸಿದಾಗ ನಮ್ಮಲ್ಲಿ ಖಂಡಿತವಾಗಿ ಐಕ್ಯತೆ ಬರುತ್ತೆ. ಅವಾಗ ರಾಷ್ಟ್ರೀಯ ಭಾವೈಕ್ಯತೆ ಅಂತಕ್ಕಂಥದ್ದು ಸಮಾಜದಲ್ಲಿ ನಾವು ಬಿಡ್ಲಿಕ್ಕೆ ಸಾಧ್ಯ ಆಗ್ತತಿ ಅಂತ. ಅದಕ್ಕೆ ದೇವರ ಬಗ್ಗೆ ವಚನದಲ್ಲೇ ಹೇಳಿದ್ದಾರೆ, ಸಾವಿಲ್ಲದ ಕೇಡಿಲ್ಲದ ರುಹಿಲ್ಲದ ಚಲವಂಗೆ ನಾವು ನಿಧನವ. ನೋಡಿ, ಅಕ್ಕಮಹಾದೇವಿ ಅವಾಗ ಹೆಂಗಿದಾನಂದ್ರೆ ಪರಮಾತ್ಮ ಸಾವು ಇಲ್ಲ, ಅವನಿಗೆ ಕೇಡು ಇಲ್ಲ, ಏನೂ ಇಲ್ಲ, ಅವನು ನಿರಾಕಾರ ಜ್ಯೋತಿರ್ಬಿಂಬ ನಮ್ಮ ಹಾಗಿಲ್ಲ. ಕುರಾನ್ನಲ್ಲಿ ಹಾಗೆ ಬರ್ತಾವ, ಭಗವಂತ ಐಶ್ವರ್ಯ, ಜನ್ಮ, ಅಯೋನಿಜ, ಅಕಾಯ, ದೇಹ ಇಲ್ಲ ನಮ್ಮ ಹಾಗೆ ಅವನಿಗೆ, ಅವನು ಹುಟ್ಟುದಿಲ್ಲ, ಸಾಯುವುದಿಲ್ಲ. ಹಂಗ ದೈವತ್ವ ಒಂದಾದಾಗ ನಮ್ಮ ಭ್ರಾತೃತ್ವ ಆಟೋಮೆಟಿಕಲಿ ಬರುತ್ತೆ, ಪಿತೃತ್ವ ಒಂದಾದಾಗ ಭ್ರಾತೃತ್ವ ಆಟೋಮೆಟಿಕಲ್ ಆಗಿ ನಮ್ಮಲ್ಲಿ ಬರುತ್ತೆ. ಅದಕ್ಕೆ ಈಶ್ವರ ವಿಶ್ವವಿದ್ಯಾಲಯದಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಸರ್ವಧರ್ಮ, ಇವತ್ತು 142 ದೇಶಗಳಲ್ಲಿ ಸರ್ವಧರ್ಮದವರು ಈಶ್ವರ ವಿಶ್ವವಿದ್ಯಾಲಯದಲ್ಲಿ ವಿಜ್ಞಾನವನ್ನ ತಿಳ್ಕೊಳ್ತಾರೆ. ಹಿಂದೂಗಳಿರ್ಬೋದು, ಕ್ರಿಶ್ಚಿಯನ್ಸ್ ಇರ್ಬೋದು, ಮುಸಲ್ಮಾನರಿರ್ಬೋದು, ಪಾರ್ಸಿಗಳಿರ್ಬೋದು, ಜೈನರಿರ್ಬೋದು, ಬುದ್ಧಿಸ್ಟ್ ಇರ್ಬೋದು, ಎಲ್ಲ ಧರ್ಮದವರು ಸತ್ಯಗಳ ಎಲ್ಲ ಆತ್ಮಗಳಿಗೆ ತಂದೆ ಯಾರು?
ಖುದ್ಕೋ ರೂಹ ಸಮಜೋ, ಖುದಾಕೋ ನೂರ್ ಸಮಜೋ. ಕುರಾನಲ್ಲಿ ಬರುತ್ತೆ, ನಿನ್ನನ್ನು ನೀನು ರೂಹ ಅಂದ್ರೆ ಆತ್ಮ ಅಂತ ತಿಳ್ಕೊ, ಖುದಾನನ್ನ ನೂರು ಒಂದು ಬೆಳಕಂತ ತಿಳ್ಕೊ, ಅವ್ನು ನೆನಪು ಮಾಡು. ಅದಕ್ಕಂತಲೇ ಏನ್ ಮಾಡಿದ್ರು ಈ ಬಸವಣ್ಣವ್ರ 12ನೇ ಕಾಲದ ಶತಮಾನದಲ್ಲಿ ಒಂದು ಈಶ್ವರ ಲಿಂಗ ರೂಪ ಕೊಟ್ರು. ಅರ್ಥ ಇಮೇಜ್. ಈಗ ನಿಮ್ದೊಂದು ಫೋಟೋ ಇಟ್ಟಿರ್ತಾರೆ ಮನ್ಯಾಗ ಅಲ್ವಾ, ನೀವೆಲ್ಲೇ ಇರ್ತೀರಿ, ನಿಮ್ಮ ರೂಪ ಅಷ್ಟೇ ಅದ ಚಿತ್ರ, ನೀವೇ ಫೋಟೋ ಅಲ್ಲ, ಫೋಟೋದಲ್ಲಿರೋದು ನಿಮ್ಮ ಭಾವಚಿತ್ರ ಅಷ್ಟೇ. ಹಾಗೆ ಭಗವಂತನನ್ನ ತೋರಿಸಿರ್ತಕ್ಕಂಥದ್ದು ಒಂದು ಲಿಂಗ ರೂಪ, ಅಂದ್ರೆ ಪಾಯಿಂಟ್ ಆಫ್ ಲೈಟ್. ನೋಡಿದವ್ರನ್ನ ಮರಿತೀವಿ ನಾವು, ಯಾರು ನೀವು ಅಂತ ಒಂದ್ ತಿಂಗಳ ಒಂದ್ ವರ್ಷ ಬೆಟ್ಟಾದ್ಮೇಲೆ ಯಾರು ನೀವು ಅಂತ ಕೇಳುವಂತ ಪರಿಸ್ಥಿತಿ ಒಳಗೆ ನಾವಿದ್ದಾಗ, ಕಣ್ಣಿಗೆ ಕಾಣದೇ ಇರುವ, ಕಣ್ಣಿಗೆ ಕಂಡ್ರೆ ಒಂದ್ ವರ್ಷ ಆದ್ಮೇಲೆ ಮರಿತೀವಿ. ಕಣ್ಣಿಗೆ ಕಾಣದೇ ಇರುವಂತ ಅತಿ ಸೂಕ್ಷ್ಮವಾಗಿರ್ತಕ್ಕಂಥ ಪರಂಜ್ಯೋತಿ ಪರಮಾತ್ಮನನ್ನ ಮರೆಯೋದು ಬಹಳ ಸಹಜ ಆಗಿರೋದ್ರಿಂದ ಅದು ನೆನಪು ಉಳಿಲಿ ಅನ್ನಕ ಲಿಂಗು ಮಾಡಿಕೊಟ್ರೆ ಹೊರತು ಅದಕ್ಕಂತ ನೋಡ್ರಿ, ಮಕ್ಕೇಶ್ವರ ಮಕ್ಕಾದಲ್ಲಿ ಕೂಡ ಒಂದು ಲಿಂಗು ಸಾಲಿಗ್ರಾಮ ಇದೆ ಅಲ್ಲಿ, ಅದು ಭಗವಂತನ ಜ್ಯೋತಿ ಸ್ವರೂಪ ಅಂತಾನೆ ಸಂಕೇತ ಅದು. ಹಾಗೇನೆ ಇದರಲ್ಲಿ ಎಲ್ಲಿ ಚರ್ಚ್ಗಳಲ್ಲಿ ಪರಮಾತ್ಮ ಜ್ಯೋತಿ, ಗಾಡ್ is light ಅನ್ನೋದಕ್ಕೋಸ್ಕರ ಕ್ಯಾಂಡಲ್ ಉರಿಸ್ತಾರ, ಜ್ಯೋತಿ ಉರಿಸ್ತಾರ ಅಲ್ವಾ. ಸೊ ಹೀಗೆ ಈ ರಾಷ್ಟ್ರೀಯ ಭಾವೈಕ್ಯತೆಯನ್ನು ನಾವು ಮೂಡಿಸ್ಬೇಕಾದಾಗ ನಮ್ಮಲ್ಲಿ ಧರ್ಮ ಬೇಕು. ಧರ್ಮ ಅಂದ್ರೆ ಏನು? ಮೌಲ್ಯಯುತವಾದಂತ ಬದುಕು. ಯಾರು ನಮ್ಮ ಸುತ್ತಮುತ್ತಲಿದ್ದಾರೆ, ಯಾರು ಆರ್ಥಿಕವಾಗಿ ದುರ್ಬಲರಿದ್ದಾರೆ, ಮಾನಸಿಕವಾಗಿ ದುರ್ಬಲರಿದ್ದಾರೆ, ಶೈಕ್ಷಣಿಕವಾಗಿ ಹಿಂದುಳಿದಿದ್ದಾರೆ, ಬಡತನದಲ್ಲಿದ್ದಾರೆ, ಅವರನ್ನ ನಿಜವಾಗಿ ಮೇಲಕ್ಕೆ ಮೇಲ್ಸ್ತರಕ್ಕೆ ತರದೇ ನಿಜವಾದಂತ ಧರ್ಮ, ನಿಜವಾದಂತ ಧರ್ಮ. ನೋಡಿ, ಹಿಂದೂ ಇರ್ಲಿ, ಮುಸಲ್ಮಾನ ಇರ್ಲಿ, ಕ್ರಿಶ್ಚಿಯನ್ ಇರ್ಲಿ, ಬೌದ್ಧ ಇರ್ಲಿ, ಪಾರ್ಸಿ ಇರ್ಲಿ, ಯಾರೇ ಇರ್ಲಿ, ಎಲ್ಲರಲ್ಲಿ ಹರಿಯುವುದು ಒಂದೇ ರಕ್ತ, ಅದೇ 4 blood group, A B A B O. ಅದ್ರಾಗ ಪಾಸಿಟಿವ್ ನೆಗೆಟಿವ್ ಬರ್ತಾವ. ಈಗ ಮುಸಲ್ಮಾನರಂದ್ರೆ ಬೇರೆ ರಕ್ತ, ಹಿಂದೂಗಳಂದ್ರೆ ಬೇರೆ ರಕ್ತ, ಕ್ರಿಶ್ಚಿಯನ್ರಂದ್ರೆ ಬೇರೆ ರಕ್ತ ಇದೆ. ಈಗ ಹಿಂದೂಗಳಿಗೆ ಬೇರೆ ಆಕ್ಸಿಜನ್, ಮುಸಲ್ಮಾನರಿಗೆ ಬೇರೆ ಆಕ್ಸಿಜನ್, ಕ್ರಿಶ್ಚಿಯನ್ರಿಗೆ ಬೇರೆ ಆಕ್ಸಿಜನ್ ಇದೆಯಾ? ಎಲ್ಲರೂ ಉಸಿರಾಡಿಸೋದು ಅದೇ ಆಕ್ಸಿಜನ್, ಎಲ್ಲರ ಮೈಯಾಗ ಹರಿಯೋದು ಅದೇ ರಕ್ತನೇ, ಎಲ್ಲರೂ ಕುಡಿಯೋದು ಅದೇ H2Oನೇ. S3O ಯಾರು ಕುಡಿತಾರ ನೋಡಿ? ಯಾಕಂದ್ರೆ ನಮ್ಮಲ್ಲಿ ಭೇದ ಭಾವ ಪ್ರಭು ದೂರವಾಗಲಿ, ನಾವೆಲ್ಲರೂ ಭಾರತೀಯರೆಂಬ ಭಾವ ನಮ್ಮಲ್ಲಿ ಮೂಡ್ಬೇಕು ಅಂತ. ಹಾಗಾದ್ರೆ ರಾಷ್ಟ್ರೀಯ ಭಾವೈಕ್ಯತೆ ಅನ್ನೋದು ಕೇವಲ ಭಾಷಣದಲ್ಲಿ ಆಗಿರಬಾರ್ದು. ಅದು ನಮ್ಮ ದೇಹದಲ್ಲಿ ರಕ್ತ ಹೇಗೆ ಹರಿತಾ ಇದ್ದೇವೆ ಹಾಗೇನೆ ಐಕ್ಯತೆ ಅಂತಕ್ಕಂಥದ್ದು ಕೂಡ ನಮಗೆ ನಮ್ಮ ಜೀವನದ ಅವಿಭಾಜ್ಯ ಅಂಗ ಆದಾಗ ಮಾತ್ರ ಅನುಷ್ಠಾನ ಆಗ್ಬೇಕು. ಅದು ಅಂದಾಗ ಮಾತ್ರ ನಾವು ವಿಶ್ವದಲ್ಲಿ ಶಾಂತಿಯನ್ನ ಕಾಣ್ಲಿಕ್ಕೆ ಸಾಧ್ಯ ಆಗ್ತೈತಿ ಅಂತ.